Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಹೊಸ ಮನೆ ಹತ್ರ ಬಂದೆ. ಡೈಲಿ ಹೇಗಾಗ್ತಾ ಇದೆ ಅಂದರೆ ಇಲ್ಲಿಗೆ ಬರೋದೇ ಇಲ್ಲ, ಅಲ್ಲಿದ್ದರೆ ಅಲ್ಲೇ ಸೇರ್ಕೊಂಡ್ಬಿಡ್ತೀವಿ, ಇಲ್ಲಿಗೆ ಬರೋದೇ ರೇರ್, ಆ ಥರ ಆಗ್ಬಿಟ್ಟಿದೆ. ಇವತ್ತು ಬುಧವಾರ ಪೌರ್ಣಮಿ ಇತ್ತಂದ್ಬಿಟ್ಟು ಇಲ್ಲಿ ಪೂಜೆ ಮಾಡೋಣ ಅಂತ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಅಲ್ಲಿ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಈಗ ಸ್ವಲ್ಪ ಟೆರೆಸ್ ಎಲ್ಲ ಧೂಳಿತ್ತು, ಅವ್ರ ಕೆಲಸ ಎಲ್ಲ ಮಾಡಿದ್ರಲ್ವ ಹೊಸ ಮನೆ ಆಗಿರೋದ್ರಿಂದ ಅದೆಲ್ಲ ಬೆಂಡು ಅದು ಇದು ಎಲ್ಲ ಬಿದ್ದಿತ್ತಲ್ಲ, ಗಾಳಿಗೆ ತೂರ್ಕೊಂಡು ತೂರ್ಕೊಂಡು ಬರ್ತಾ ಇರುತ್ತೆ. ಅದಕ್ಕೆ ನನಗೆ ಆ ಥರ ಕಾಲು ಕಾಲಿಗೆ ಧೂಳೆಲ್ಲ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಅದನ್ನೆಲ್ಲ ನೀಟಾಗಿ ಗುಡಿಸಿ ಒಂದು ಕಡೆ ಗುಡ್ ಮಾಡಿ ಈಗ ಮನೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಎಷ್ಟು ಈ ಮನೆಗೆ ಇರೋದೇ ಇಲ್ಲ, ಸುಮ್ಮನೆ ಗುಡಿಸೋದು ಒರೆಸೋದು ಗುಡಿಸೋದು ಒರೆಸೋದು ಹಂಗಾಗಿದೆ. ಮಕ್ಕಳು ಕೂಡ ಅಷ್ಟೇ, ಸ್ಕೂಲಿಂದ ಬಂದ ತಕ್ಷಣ ಅಮ್ಮನ ಮನೆಗೆ ಸೇರ್ಕೊತಾರೆ, ಮತ್ತೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರೆ, ಮತ್ತೆ ಬರ್ತಾರೆ. ಬ್ಯಾಗ್ ಅಲ್ಲೇ ಇರುತ್ತಾ, ಅಲ್ಲೇ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಬಿಡ್ತಾರೆ. ನಾ ಇಲ್ಲಾಂದರೆ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಎತ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಅಲ್ಲಿ ಅಡುಗೆ ಮಾಡಿಬಿಟ್ಟು ಇಲ್ಲಿಗೆ ಚಂದ್ರಿಗೆ ಊಟ ಎತ್ಕೊಂಡ್ಬರ್ತೀನಿ. ಹಿಂಗೆ ಆಗ್ಬಿಡ್ತಾ ಇದೆ. ಇಲ್ಲಿ ಸುಮ್ಮನೆ ಬರೋದು ಒರೆಸೋದು ಪೂಜೆ ಮಾಡೋದು ಹೋಗೋದು ಹಿಂಗೆ ಮಾಡ್ತಾಯಿದ್ದೀವಿ. ಇಲ್ಲೇ ಎರಡು ಕಡೆನೂ ಮ್ಯಾನೇಜ್ ಮಾಡ್ಬೇಕು ಹಂಗಾಗಿದೆ. ಆಯ್ತು ಅಂದ್ಬಿಟ್ಟು ಬಂದು ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ನನಗೆ ಯಾವ ಥರ ಅಂದರೆ ಸುಮ್ಮನೆ ಕೂರ್ಲಿಕ್ಕೆ ಬೇಜಾರು ಅನಿಸುತ್ತೆ. ಯಾವಾಗಲೂ ಏನಾದರೂ ಮಾಡ್ತಾ ಇರಬೇಕು, ಏನಾದರೂ ಆಗಲಿ, ಅದು ಸಣ್ಣ ಪುಟ್ಟ ಕೆಲಸನಾದರೂ ಆಗಲಿ, ಇಲ್ಲ ಏನಾದರೂ ನಮ್ಗೆ ಯೂಸ್ಫುಲ್ ಆಗುವಂಥ ವರ್ಕಾದರೂ ಸರಿ, ಇಲ್ಲ ಏನು ಕೆಲಸ ಇರುತ್ತೆ ಮನೆಯಲ್ಲಿ ಹುಡುಕಿ ಮಾಡೋ ಥರ. ನಾನು ಆ ಥರ ಏನಿಲ್ಲ ಅಂದ್ರೂ ಏನಾದರೂ ಒಂದು ಹುಡುಕಿ ಕುತ್ಕೊಂಡು ಮಾಡ್ತಾಯಿರ್ತೀನಿ. ಸುಮ್ಮನೆ ಅಂತೂ ಕೂರೋದು ಎಲ್ಲ ಅಪರೂಪ. ಹುಷಾರಿಲ್ಲ ಅಂದರೆ, ಇಲ್ಲ ಅಂದರೆ ಏನಾದರೂ ಟೆನ್ಷನ್ನು ಕೋಪ ಇದ್ದಾಗ ಮಾತ್ರ ಸುಮ್ಮನೆ ಕೂತ್ಬಿಡ್ತೀನಿ, ಇಲ್ಲ ಅಂದರೆ ಮಾತ್ರ ಸುಮ್ಮನೆ ಕೂರಲ್ಲ. ಅಷ್ಟು ಅಭ್ಯಾಸ ಆಗಿಬಿಟ್ಟಿದೆ ಮೊದಲಿಂದನೂ ಅಷ್ಟೇ. ನಾನು ಮನೆಯಲ್ಲಿ ಒಬ್ಬಳೇ ಇದ್ರೂ ಅಷ್ಟೇ, ಒಬ್ಬಳೇ ಇದ್ದೀನಿ ಅಂತ ಮಲ್ಕೊಂಬಿಡೋದು, ಸುಮ್ಮನೆ ಕುತ್ಕೊಂಬಿಡೋದು, ಟಿವಿ ನೋಡೋದು, ಮೊಬೈಲ್ ನೋಡ್ತಾ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು, ಅದೆಲ್ಲ ಅಭ್ಯಾಸನೇ ಇಲ್ಲ. ಈಗ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ವೈಟ್ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಹಾಗಾಗಿ ಮೇಲೆ ಬಿಸಿಲಿರಲಿಲ್ಲ ಇವತ್ತು, ಆಚೆನೇ ವಾಶ್ ಮಾಡಿ ಎಲ್ಲ ಒಣಗಾಕಿ ಸ್ನಾನ ಮುಗಿಸ್ಕೊಂಡು ಇವಾಗ ತಲೆ ಒಣಗಿಸ್ಕೊತಾ ಇದ್ದೀನಿ. ಹೀಗಿರುತ್ತೆ ಕೆಲಸಗಳು ಅಲ್ವಾ, ಎಷ್ಟು ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ. ಈಗಂತೂ ನಮಗೆ ಎರಡು ಮನೆ ಆಗಿರೋದ್ರಿಂದ ಓಡಾಡೋದೇ ಆಗ್ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, ಎಷ್ಟೊತ್ತಾಗಿದೆ ಕೆಲಸ ಮುಗಿಯೋಷ್ಟರಲ್ಲಿ. ಒಟ್ನಲ್ಲಿ ಹೊಸ ಮನೆಗೆ ಬಂದಾಗಿಂದ ಕೆಲಸದ ಮೇಲೆ ಕೆಲಸ. ಅವಾಗ ಯಾರು ಮಾಡಿದ್ರು ಇಷ್ಟು ಕೆಲಸ ಅನ್ಸುತ್ತೆ, ಅಷ್ಟು ಸಾಕಾಗೋಗ್ತಿದೆ. ಇಲ್ಲಿ ಬಾ ಅಲ್ಲಿ ಹೋಗು, ಇಲ್ಲಿ ಬಾ ಅಲ್ಲಿ ಹೋಗು, ಇದೇ ಆಗಿದೆ. ನೋಡೋಣ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಕ್ಲಿಯರ್ ಮಾಡ್ಕೋಬೇಕು. ಈಗ ಫಸ್ಟು ಪೂಜೆ ಮಾಡಿಬಿಡೋಣ, ಆಮೇಲೆ ಏನು ಮಾಡೋದಂತ ನೋಡೋಣ.
ನಾಳೆಯಿಂದ ಇನ್ನೂ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಯಾಕೆ ಅಂತೀರಾ? ನಾಳೆಯಿಂದ ಬ್ಯೂಟಿಷಿಯನ್ ಕೋರ್ಸ್ಗೆ ಹೋಗ್ತಾ ಇದ್ದೀನಿ. ಸೊ ನಾಳೆಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಇವಾಗಿನ ಕೆಲಸಗಳೇ ಜಾಸ್ತಿ ಅಂತ ಇದ್ದೀನಿ. ನಾಳೆಯಿಂದ ಇನ್ನೆಷ್ಟು ಬ್ಯುಸಿ ಆಗ್ತೀನೋ ಗೊತ್ತಿಲ್ಲ. ಬಟ್ ಬ್ಯುಸಿಯಾಗಿದ್ರೇ ಒಳ್ಳೇದಲ್ವ, ಯಾವುದೇ ತಲೆನೋವು ಇರೋಲ್ಲ. ಆರಾಮಾಗಿ ನಮ್ಮ ಟೈಮ್ನ ನಾವು ಸೆಟ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಹೆಣ್ಮಕ್ಳು ಹೇಗೆ ಅಂದರೆ ಕಲಿತಾ ಇರಬೇಕು, ಎಲ್ಲವನ್ನು ಕಲಿಬೇಕು. ನನಗಂತೂ ಅದೇ ಖುಷಿ, ಏನಾದರೂ ಒಂದು ಕಲಿತಾ ಇರಬೇಕು. ಸೊ ಅದರಿಂದ ಮನೆಯಲ್ಲೇ ನಮ್ಮ ಫ್ರೀ ಟೈಮಲ್ಲಿ ಯೂಸ್ ಮಾಡಿಕೊಂಡ್ರು ಓಕೆ, ಇಲ್ಲ ಬಿಸ್ನೆಸ್ ರೂಪದಲ್ಲಾದರೂ ಮಾಡಿ ಮನಿ ಅರ್ನ್ ಮಾಡಿದ್ರು ಓಕೆ. ಬಟ್ ಏನಾದರೂ ಒಂದು ಸಿಕ್ಕಿದ್ದನ್ನು ಕಲಿತಾ ಇರಬೇಕು, ಸುಮ್ಮನೆ ಟೈಮ್ನ ವೇಸ್ಟ್ ಮಾಡಬಾರ್ದು. ನನಗೆ ಬ್ಯೂಟಿಷಿಯನ್ ಕೋರ್ಸ್ ಕಲಿಬೇಕು ಅಂತ ತುಂಬ ದಿನಗಳಿಂದ ಆಸೆ ಇತ್ತು. ಹಾಗಾಗಿ ಬೆಂಗಳೂರಲ್ಲೇ ಕೇಳಿದ್ದೆ, ಜಾಯ್ನ್ ಆಗ್ತೀನಿ ಅಂತಲೂ ಹೇಳಿದ್ದೆ. ಈ ವರ್ಷ ಸ್ಕೂಲಿಗೆ ಸೇರಿಸ್ಬಿಟ್ಟು ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ವರ್ಷ ಬೆಂಗಳೂರು ಬಿಟ್ಟಿದ್ದ ಕಾರಣ ಕುಣಿಗಲಲ್ಲೇ ಸೇರ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ತುಂಬ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ ಅವ್ರದ್ದು, ಫೇಸ್ಬುಕ್ಕಲ್ಲೆಲ್ಲ. ಕುಣಿಗಲ್ ಅವರು ಪೂಜಾ ಮೇಕೋವರ್ ಆರ್ಟಿಸ್ಟ್ರಿ ಅಂತ ತುಂಬ ಚೆನ್ನಾಗಿ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರ ಹತ್ರ ಹೋಗಬೇಕು ಅಂತ ಆಸೆ ಇತ್ತು, ಆದರೆ ನನಗೆ ಫ್ರೀ ಟೈಮ್ ಸಿಗಲ್ಲ, ಕುಣಿಗಲಲ್ಲಿ ಇರಲ್ಲ ಅಂದ್ಬಿಟ್ಟು ಡಿಸಪಾಯಿಂಟ್ ಆಗಿದ್ದೆ. ಈಗ ಕುಣಿಗಲಲ್ಲೇ ಇರೋ ಕಾರಣ ಅವ್ರನ್ನ ವಿಚಾರಿಸಿ ಕ್ಲಾಸ್ಗೆ ಜಾಯ್ನ್ ಆಗಿದ್ದೀನಿ. ನೆಕ್ಸ್ಟ್ 6th batch ಅನಿಸುತ್ತೆ, ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾಳೆಯಿಂದ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಅದೊಂದು ಕಲ್ತ್ಕೊಂಬರೋಣ ಅನ್ನೋ ಆಸೆ. ನೋಡೋಣ ಮುಂದಿನ ದಿನಗಳು ಹೇಗಿರುತ್ತೆ ಅಂತ, ಚೆನ್ನಾಗಿರಲಿ ಅಂತ ಭಾವಿಸ್ತೀನಿ. ಸೊ ಇವಾಗ ಎಲ್ಲ ಕೆಲಸಗಳು ಮುಗೀತು. ಕುಣಿಗಲಿಗೆ ಬಂದಮೇಲಂತೂ ಮಾರ್ಕ್ಸೇ ಜಾಸ್ತಿ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ, ಎಷ್ಟೊಂದು ಮಾರ್ಕ್ ಆಗಿಬಿಟ್ಟಿದೆ ನೋಡಿ, ತುಂಬ ಆಗಿದೆ, ಏನೋ ಗೊತ್ತಿಲ್ಲ. I think ಬಿಸಿಲು ಜಾಸ್ತಿನಾ ಇಲ್ಲ ಬೆಂಗಳೂರು ವೆದರ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ನ ಅದೆಲ್ಲ ಗೊತ್ತಿಲ್ಲ. ಸರಿ ಹೋಗುತ್ತೆ ಬಿಡಿ, ಯೋಚನೆ ಇಲ್ಲ. ನಾನೇನು ಅಷ್ಟೊಂದು ಸ್ಕಿನ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡಲ್ಲ, ಹೇಗಿರುತ್ತೆ ಹಾಗೆ. ಏನೋ ಅವಾಗವಾಗ ಸ್ವಲ್ಪ ಫೇಶಿಯಲ್ ಅದು ಇದು ಅಂತ ಮನೆಯಲ್ಲೇ ಹಾಲಿನ ಕ್ಲೆನ್ಸರ್ ಆಗಲಿ ಏನಾದರೂ ಮಾಡ್ಕೋತಾ ಇರ್ತೀನಿ ಅಷ್ಟೇ. ಇವಾಗ ಬ್ಯೂಟಿಷಿಯನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನೀವು ನೋಡ್ತಾ ಇರಿ. ಇವಾಗ ಕೆಲಸ ಎಲ್ಲ ಮುಗೀತು, ಈಗ ಅಮ್ಮನ ಮನೆಗೆ ಹೋಗೋಣ ಬನ್ನಿ.
ಇವಾಗ ಅಮ್ಮನ ಮನೆಗೆ ಬಂದೆ. ಅಮ್ಮ ಕುತ್ಕೊಂಡು ಏನು ಮಾಡ್ತಿದ್ದಾರೆ ಗೊತ್ತಾ? ಬನ್ನಿ ತೋರಿಸ್ತೀನಿ ಅಮ್ಮ ಏನು ಮಾಡ್ತಿದ್ದಾರೆ ಅಂತ. ನಾನೆಲ್ಲೋ ಮಲ್ಕೊಂಡಿರ್ಬೇಕಮ್ಮ, ಯಾರೂ ಇಲ್ಲಲ್ಲ, ಇನ್ನೇನು ಕೆಲಸ ಮುಗ್ದಿತ್ತು ಬೆಳಗ್ಗೆನೆ ಅಂತ ನಾನು ಬಂದರೆ ಮಲಗಿಲ್ಲ, ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಏನು ಕೆಲಸ ಅಂದರೆ ಬಟ್ಟೆ ಎಲ್ಲ ಸ್ವಲ್ಪ ಈಗ ಬೆಂಗಳೂರಿಂದ ಬಂದಮೇಲೆ ನಮ್ದು ಅರ್ಧ ಬಟ್ಟೆ ಅಮ್ಮನ ಮನೆ ಸೇರಿಕೊಂಡಿದೆ, ಅರ್ಧ ಬಟ್ಟೆ ಇಲ್ಲಿ ಸೇರಿಕೊಂಡಿದೆ. ಇನ್ನೂ ವಾರ್ಡ್ರೋಬ್ ಕೂಡ ಮಾಡಿಸಿಲ್ಲ ಓನರು. ಹಾಗಾಗಿ ಅಮ್ಮ ಇಲ್ಲೂ ಎಲ್ಲ ಅರ್ಧ ಇಟ್ಕೊಂಡ್ಬಿಟ್ಟಿದ್ದಾರೆ.
ಯಾವ ಪ್ಯಾಂಟು?
ಇಲ್ಲೆಲ್ಲ ಒಂದು ಕಡೆ ಒಂದು ಕಡೆ ಸಪ್ರೇಟ್ ಮಾಡಿ ಜೋಡಿಸ್ತಾ ಕೂತಿದ್ದಾರೆ.
ಏ, ಅದು ಕೋಟು ಕಣೋ, ಅದು ಪ್ಯಾಂಟ್ ಕೆಳಗಡೆದ ಅದೇ ಹೊಸ ಪ್ಯಾಂಟ್ ಅದು.
ಅಯ್ಯೋ ಒಳ್ಳೆ ಕೆಲಸ ಮಾಡ್ತಿದ್ಯಾ ಮಮ್ಮಿ ಅಂತ ನಾನು ಬಂದು ಮಾತಾಡಿಸ್ಬಿಟ್ಟು, ಹಾಗೆ ಒಂದು ಎಂಬ್ರಾಯ್ಡ್ರಿ ಬ್ಯಾಲೆನ್ಸ್ ಇದೆ, ತಮ್ಮಂದು ಟೀ ಶರ್ಟ್ಗೆ ಹಾಕ್ತಾಯಿದ್ದೆ.
ಹ್ಞೂ.
ಅದು ಈಗ ಕ್ಲಾಸ್ಗೆ ಹೋಗ್ಬಿಟ್ರೆ ಸ್ವಲ್ಪ ಫ್ರೀ ಟೈಮ್ ಸಿಗಲ್ಲ. ಇನ್ನು ಕ್ಲಾಸ್ ಮುಗಿಸ್ಕೊಂಬಂದು ಮಕ್ಕಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕಳಿಸೋದಾಗುತ್ತೆ, ಮತ್ತು ಅವ್ರನ್ನ ಕರ್ಕೊಂಬಂದು ಹೋಮ್ವರ್ಕ್ ಮಾಡಿಸಿ ಊಟ ಮಾಡಿಸಿ ಮಲಗಿಸೋದು, ಮನೆ ಕೆಲಸ ಅಷ್ಟಕ್ಕೆ ಸಾಕಾಗುತ್ತೆ. ಇದೆಲ್ಲ ಸ್ವಲ್ಪ ಕುಚ್ಚು ಎಂಬ್ರಾಯ್ಡ್ರಿ ಎಲ್ಲ ಸ್ವಲ್ಪ ಟೈಮು ಸೈಡ್ಗಿಡಬೇಕು. ಹಾಗಾಗಿ ಇದೊಂದು ಕಂಪ್ಲೀಟ್ ಮಾಡಿಕೊಟ್ಬಿಡೋಣ, ಅರ್ಧಂಬರ್ಧ ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು ಕೂತ್ಕೊಂಡು ತಮ್ಮನ ಟೀ ಶರ್ಟ್ಗೆ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ ಅಮ್ಮನ ಜೊತೆ ಮಾತಾಡಿಕೊಂಡು. ಇವತ್ತು ಊಟ ಅಡುಗೆ ಏನು ಮಾಡೋ ಹಾಗಿರಲಿಲ್ಲ, ಮಾರ್ನಿಂಗೇ ಟಿಫನ್ನೇ ಮಾಡ್ಕೊಂಡಿದ್ದೆ. ಇವಾಗ ನಾನು ಅಮ್ಮ ಇಬ್ಬರೇ ಅಲ್ವಾ, ಹಾಗಾಗಿ ಅಡುಗೆ ಏನು ಮಾಡೋಕ್ಕೋಗಲ್ಲ. ಬೆಳಗ್ಗೆ ಟಿಫನ್ ಇದ್ದರೆ ಅದನ್ನೇ ತಿನ್ಕೋತೀವಿ, ಇಲ್ಲಾಂದರೆ ಸಾಂಬಾರಿದ್ದರೆ ಸ್ವಲ್ಪ ರೈಸ್ ಮಾಡ್ಕೊತೀವಿ, ಇಲ್ಲ ಮೊಸರಿಗೆ ರೈಸು, ಆ ಥರ ಏನು ಬೇಕೋ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಂಬಿಡ್ತೀವಿ. ಸಂಜೆ ಮಕ್ಕಳು ಬರೋ ಅಷ್ಟರಲ್ಲಿ ಏನಾದರೂ ಸ್ನ್ಯಾಕ್ಸ್ ಆ ಥರ ರೆಡಿ ಮಾಡ್ಕೊಂಡಿರ್ತೀನಿ. ನೋಡಿ ಒಂದು ಕಂಪ್ಲೀಟ್ ಆಯಿತು, ಸಿಸ್ ಅನ್ನೋದು ಕಂಪ್ಲೀಟ್ ಆಯಿತು. ಇನ್ನೂ ತುಂಬ ಬ್ಯಾಲೆನ್ಸ್ ಇದೆ, ಇನ್ನೂ ಎಷ್ಟು ದಿನ ತಗೋತೀನೋ ಗೊತ್ತಿಲ್ಲ. ಇವತ್ತು ಬಿಸಿಬೇಳೆಭಾತು ಮಾಡಿದ್ದೆ, ಹಾಗಾಗಿ ಬಿಸಿಗಿಟ್ಟೆ. ಬಿಸಿಗಿಟ್ಬಿಟ್ಟು ಸ್ವಲ್ಪ ತಿಂದುಬಿಟ್ಟು ಮಾಡೋಣ ಅಂತ ನಾನು ತಿನ್ನೋಣ ಅಂತ ಬಿಸಿಗಿಟ್ಟೆ. ಹೇಗಾದರೂ ಆಗಲಿ ಅದೇನೋ ಬಿಸಿ ಬಿಸಿ ತಿಂದ ಅಭ್ಯಾಸ. ಇವತ್ತು ಕಡಲೆ ಬೀಜ ಬರುತ್ತಲ್ಲ, ಕಡಲೆ ಬೀಜ ಅದನ್ನು ನೆನೆಸ್ಬಿಟ್ಟು, ಒಣಕಡಲೆ ಬೀಜನ ನೆನೆಸ್ಬಿಟ್ಟು ಹಾಕಿ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಏನಾದರೂ ಬಟಾಣಿ ಸಿಕ್ಕಿಲ್ಲ ಅಂದರೆ ಆ ಟೈಮಲ್ಲಿ ಬಟಾಣಿ, ಒಣಗಿರೋ ಬಟಾಣಿ ನೆನೆಸಿ ಹಾಕ್ತೀವಲ್ಲ, ಅದೇ ಥರ ಕಡಲೆ ಬೀಜನೂ ನೆನೆಸ್ಬಿಟ್ಟು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಮಕ್ಕಳು ಕೂಡ ಎಲ್ಲ ಇಷ್ಟಪಟ್ಟು ತಿಂದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ಹೋದರು. ನಾನು ಅಮ್ಮ ಕೂಡ ಅದನ್ನೇ ಇಟ್ಕೊಂಡು ಇವಾಗ ಬಿಸಿ ಮಾಡಿಕೊಂಡು ತಿಂತಾಯಿದ್ದೀವಿ. ಜಾಸ್ತಿನೇ ಮಾಡಿದ್ದೆ ಬಿಸಿಬೇಳೆಭಾತು ಮಾಡಿದಾಗೆಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀವಿ ನಾವು. ಎಲ್ರಿಗೂ ಇಷ್ಟ ನಮ್ಮ ಮನೆಯಲ್ಲಿ, ಎಲ್ಲರೂ ತಿಂತಾರೆ, ತಮ್ಮಂದಿರು ಬಂದರೆ ಅವರು ತಿಂತಾರೆ ಅಂತ ಜಾಸ್ತಿ ಮಾಡಿಬಿಟ್ಟು ಇವಾಗ ಸ್ವಲ್ಪ ಮಿಕ್ಸ್ಚರ್ ಹಾಕ್ಕೊಂಡು ತಿಂತಾಯಿದ್ದೀನಿ. ಬೂಂದಿ ಖಾರ ಖಾಲಿಯಾಗಿತ್ತು, ಯಾವುದಿದೆಯೋ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾ ಇರ್ತೀವಿ. ಆ ಥರ ಇದೇ ಬೇಕು ಅದೇ ಬೇಕು ಅನ್ನೋದೆಲ್ಲ ಏನಿಲ್ಲ. ನಾನು ಕುತ್ಕೊಂಡು ತಿಂತಾಯಿದ್ದೀನಿ. ಅಮ್ಮ ಇನ್ನೂ ಬಟ್ಟೆ ಮಡ್ಚ್ಬಿಡ್ಬೇಕು, ಇನ್ನೊಂದು ಎರಡಿದೆ, ಬರ್ತೀನಿ, ನೀನು ತಿನ್ನು ನೀನು ತಿನ್ನು ಅಂತ ಕುತ್ಕೊಂಡು ಮಡಿಸ್ತಾಯಿದ್ರು.
ಮಳೆ ಬರಲ್ಲ ಅಂತ ಅಮ್ಮನ ಮಕ್ಕಳನ್ನೆಲ್ಲ ಇಲ್ಲೇ ಬನ್ನಿ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಸುಚಿ ಕೂಡ ಹೊರಟೋದ್ರು. ಇವಾಗ ನೋಡಿದ್ರೆ ಸಖತ್ತಾಗಿ ಬರ್ತಾಯಿದೆ ಮಳೆ. ಅದು ಹೆಂಗೆ ಬರ್ತಾರೋ ಗೊತ್ತಿಲ್ಲ. ಈಗ ಮತ್ತೆ ಊಟ ಎತ್ಕೊಂಡು ನಾನು ಅಲ್ಲಿಗೆ ಹೋಗಬೇಕು. ಬೇಜಾರು ಅನಿಸುತ್ತೆ ಯಪ್ಪ. ಮಾಡೋದು ಅದು ಬೇಜಾರಿಲ್ಲ, ಓಡಾಡೋಕ್ಕೆ ಬೇಜಾರಾಗ್ತಿದೆ. ಬೇಗ ಮಲ್ಕೋತಾರೆ ಮಕ್ಕಳು ಅಂತ ನಾನು ಬೇಗ ಅಡುಗೆ ಮಾಡೋಕ್ಕೆ ಬಂದೆ. ಬಟ್ ಇವಾಗ ನೋಡಿದ್ರೆ ಇಷ್ಟೊಂದು ಮಳೆ ಸಣ್ಣದಾಗಿ ಬರ್ತಿತ್ತು. ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ, ಸೌಂಡ್ ಕೇಳಿಸ್ತಾ ಇದೆ ಅನಿಸುತ್ತೆ. ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇದೆ. ಬೇಗ ಬೇಗ ಮಾಡಿಬಿಟ್ಟು ನಾನೇ ಎತ್ಕೊಂಡು ಹೋಗ್ತೀನಿ. ಈಗ ಬೇಳೆ ಎಲ್ಲ ಬೆಂದಿದೆ, ಅದನ್ನು ಹಾಗೆ ಒಂಥರ ಮಸ್ಕೊಂಬಿಡೋಣ. ಮಸ್ಕೊಂಡು ಒಂಚೂರು ಒಗ್ಗರಣೆ ಹಾಕೊಂಡ್ಬಿಟ್ರೆ ಹೀರೆಕಾಯಿ ಏನು ಮಾಡಿರೋದು ನಾನು ನನಗೆ ಗೊತ್ತಿಲ್ಲ. ಹೀರೆಕಾಯಿ ಗೊತ್ತಿಲ್ಲ.
ಹೀರೆಕಾಯಿ ಮಸ್ಕಾಯಿ. ಅಬ್ಬಾ, ಏನು ತಲೆ ಕೆಟ್ಟಿದೆ ಅಂದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅಬ್ಬಾ ಸಾಕು. ಹೀರೆಕಾಯಿ ಮಸ್ಕಾಯಿ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಸ್ವಲ್ಪ ಮುದ್ದೆ ಮಾಡೋಣ ಅಂದ್ಕೊಂಡೆ. ಈಗ ಮುದ್ದೆ ಮಾಡಿ ಎತ್ಕೊಂಡು ಹೋಗೋಕ್ಕಾಗಲ್ಲ, ಅಮ್ಮಂಗೆ ಅಲ್ಲಿ ರೈಸ್ ಮಾಡ್ಕೊಳ್ಳೋಕೆ ಹೇಳ್ಬಿಟ್ಟು ಸಾಂಬಾರು ಪಲ್ಯ ಮಾತ್ರ ಎತ್ಕೊಂಡೋಗಿ ಕೊಡ್ತೀನಿ. ಬನ್ನಿ ಈಗ ಒಗ್ಗರಣೆ ಹಾಕ್ಕೊಂಬರೋಣ. ಒಬ್ಬಳೇ ಇದ್ದೀನಿ, ಏನೋ ಒಂಥರ ಬೆಂಗಳೂರಲ್ಲೆಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತು, ಇಲ್ಲಿ ಏನೋ ಒಂಥರ ಅನಿಸುತ್ತೆ. ಮನೆ ಹತ್ರ, ಅಮ್ಮನ ಮನೆ ಹತ್ರನೇ ಆದರೂ ಟೆರಸ್ ಮೇಲೆ ಒಂದೇ ಮನೆ ಇದೆಯಲ್ಲ, ಒಂಥರ ಬಿಕೋ ಅನ್ಸುತ್ತೆ. ಸುತ್ತ ಮರ ಗಿಡ ನೋಡಿ ಎಷ್ಟು ಕತ್ಲಿದೆ, ರೈಲ್ವೆ ಸ್ಟೇಷನ್ ಕಾಣ್ತಾ ಇದೆ. ಇವಾಗ ಇದು ಮಜ್ಜಿಗೆ ಕಡಿಯೋ ಮಣ್ಣು ತಗೊಂಡು ಫುಲ್ಲು ಮಸ್ಕೊಂಬಿಡೋಣ ಈ ರೀತಿ. ಮೆಣಸಿನ್ಕಾಯಿ ಫುಲ್ಲು ಮಸಿಯಲ್ಲ, ಮಕ್ಕಳಿಗೆ ಖಾರ ಆಗುತ್ತೆ ಅಂತ ಅದು ಸ್ವಲ್ಪ ಕಟ್ ಮಾಡಿದ್ದೀನಿ ಅಷ್ಟೇ. ಟೊಮ್ಯಾಟೊ, ಹೀರೆಕಾಯಿ ಎಲ್ಲ ಈ ಥರ ಮಸ್ಕೊಂಬಿಟ್ರೆ ಸಖತ್ ಟೇಸ್ಟಾಗಿರುತ್ತೆ, ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಬಿಸಿ ಬಿಸಿ ಮುದ್ದೆ ಜೊತೆ ಮಳೆ ಬರ್ತಾ ಇದೆ ಹೆಂಗು. ಮೊಟ್ಟೆ ಪಲ್ಯ ಮಾಡೋಣ ಅಂತ ಕೋಸೆಲ್ಲ ಹೆಚ್ಚಿಟ್ಟಿದ್ದೀನಿ. ಈಗ ಮೊಟ್ಟೆ ಪಲ್ಯ ಕೂಡ ಮಾಡಬೇಕು, ಮಾಡೋಣ. ನೋಡಿ ಈಗ ಮಸ್ತಿದ್ದೀನಿ, ಈ ಥರ ಫುಲ್ಲು ಮಸಿಬೇಕು. ಇದಕ್ಕೆ ಒಂದು ಒಗ್ಗರಣೆ ಹಾಕೋಬೋಣ. ಅನ್ನ ಆಗಲಿ ಪಲ್ಯಕ್ಕೆ ಇಟ್ಟಿದ್ದೀನಿ. ಗೊತ್ತಿರುತ್ತೆ ನಿಮಗೆ ಮೊಟ್ಟೆ ಪಲ್ಯ ಕೋಸು ಹಾಕಿ ಮಾಡೋದು, ಅದೇನು ತೋರಿಸಲ್ಲ. ಸಾಂಬಾರ್ಗೆ ಒಗ್ಗರಣೆ ಹಾಕ್ಬೇಕಾದ್ರೆ ಒಂದೇ ಸಲ ತೋರಿಸ್ತೀನಿ. ಹುಳಿ ಸಾಂಬಾರು ಪೌಡರ್ ಹಾಕೋತಾ ಇದ್ದೀನಿ, ಒಂದು ಸ್ಪೂನು ಅಷ್ಟು.
ಇವಾಗ ಹೀರೆಕಾಯಿ ಬೇಳೆ ಬೇಯಿಸಿ ಮಸ್ತು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹುಳಿ ಸಾಂಬಾರು ಪೌಡರ್ ಹಾಕಿ ಉಪ್ಪು ಹಾಕಿ ಕುದಿಸಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಜೀರಿಗೆ ಫ್ರೈ ಆದಮೇಲೆ ನಾವು ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ನಿಮಗೆ ಒಣಮೆಣ್ಸಿನ್ಕಾಯಿ ಏನಾದರೂ ಬೇಕಾದರೆ ಹಾಕ್ಕೊಬೋದು. ಇಲ್ಲ, ನಾನು ಹಸಿರು ಮೆಣಸಿನ್ಕಾಯಿನ ಹೀರೆಕಾಯಿ ಜೊತೆಗೆ ಹಾಕಿರೋದ್ರಿಂದ ಖಾರ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದೇನು ಬೇಕಾಗಲ್ಲ, ಬೇಕು ಅನ್ನೋರು ಹಾಕ್ಕೊಬೋದು. ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಜಜ್ಜಿಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಪ್ರತಿ ಸಲ ಕರ್ಬೇವಿನ ಸೊಪ್ಪು ಹಾಕಬೇಕಾದ್ರೂ ಅಷ್ಟೇ ಹಾಕ್ಬಿಟ್ಟು ಹಿಂದೆ ಹೊರ್ಟೋಗ್ತೀನಿ, ಭಯ ಅದು ಚಟಪಟ ಅಂತ ಸಿದ್ಬಿಡುತ್ತೆ ಅಂತ. ಈಗ ಆ ಒಗ್ಗರಣೆನ ಸಾಂಬಾರ್ಗೆ ಹಾಕ್ಕೊಂಡಿದ್ದೀನಿ. ಅಷ್ಟೇ, ಸಾಂಬಾರು ಸಿಕ್ಕಾಪಟ್ಟೆ ಈಸಿ, ಪಟಾಪಟ್ ಅಂತ ರೆಡಿ ಮಾಡ್ಕೋಬೋದು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಸಕ್ಕತ್ತಾಗಿರುತ್ತೆ. 10 ನಿಮಿಷದ ಕೆಲಸ, ಜಾಸ್ತಿನೂ ತಗೊಳ್ಳಲ್ಲ, ಅಷ್ಟು ಫಾಸ್ಟಾಗಿ ಮಾಡ್ಕೋಬೋದು. ಹೀರೆಕಾಯಿ ಬಸ್ಸಾರೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ, ಹಾಗಾಗಿ ಈ ಥರ ಮಸ್ಕಾಯಿ ಮಾಡ್ಕೊಂಬಿಟ್ರೆ ತುಂಬಾ ಈಸಿ. ನೀವು ಕೂಡ ಮಾಡೋದಾದರೆ ನೀವು ಯಾವ ರೀತಿ ಮಾಡ್ತೀರಾ ಗೊತ್ತಿಲ್ಲ, ನಾನು ಈ ರೀತಿಯಾಗಿ ಮಸ್ಕಾಯಿನ ಮಾಡ್ಕೋತೀನಿ. ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ, ಅಂದರೆ ನಮ್ಮನೆ ಸ್ವಲ್ಪ ಈ ಥರ ಇಷ್ಟಪಡ್ತಾರೆ, ಅದಕ್ಕೆ ನಾನು ಸ್ವಲ್ಪ ನೀರಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾದರೆ ನಮಗೆ ಇಷ್ಟ ಆಗಲ್ಲ. ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಈ ಕ್ಯಾಬೇಜ್ ನಾನು ಜಾಸ್ತಿ ಬಳಸ್ತೀನಿ, ಮಕ್ಕಳಿಗೆ ತುಂಬಾ ಒಳ್ಳೆಯದು, ಐರನ್ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ ಕ್ಯಾಬೇಜಲ್ಲಿ ಅಂದ್ಬಿಟ್ಟು. ಕ್ಯಾಬೇಜು ನುಗ್ಗೆ ಸೊಪ್ಪಂತೂ ನಾನು ವೀಕ್ಲಿ ಒನ್ಸ್ ಆದರೂ ತಿನ್ನಿಸ್ತಾ ಇರ್ತೀನಿ ಮಕ್ಕಳಿಗೆ.
ಈ ಮಳೆಗೂ ನಮಗೂ ಸರಿಯಾಗೈತೆ, ಓಡಾಡಿ ಓಡಾಡಿ ಸಾಕಾಗೋಯ್ತು. ಚಂದ್ರು ಕಡೆಗೆ ಏನಂತ ಸಚು ಪಪ್ಪ, ನಾನು ಬರೋದು ಲೇಟು,
ಹಾಂ,
ಬರೋದು ಲೇಟು ಅಂತ ಪಪ್ಪ. ಈಗ ನಾವು ಊಟ ಎಲ್ಲ ಎತ್ಕೊಂಡು ಅಮ್ಮಮ್ಮನ ಮನೆಗೆ ರೇಟು. ಬಾ, ಆಯ್ತಾ, ಬಾ ಹೋಗೋಣ.
ಎಷ್ಟು ಗಂಟೆಗೆ ಬರ್ತದೆ?
ಗೊತ್ತಿಲ್ಲಂತೆ ಅವ್ರು ಇನ್ನೂ ಅಲ್ಲೇ ಇದ್ದಾರಂತೆ ಆಫೀಸಲ್ಲೇ. ಬಾ.
ಏನಕ್ಕೆ?
ಯಾರು ಗೊತ್ತಮ್ಮ, ಬಾ ಹಿಡ್ಕೊ ಇದು ಬಾಕ್ಸ್ ನಡಿ.
ನಾ ಏನೋ ಓಡ್ ಬರ್ಬೇಕು ಹಿಂದೆ.
ಏ ಆಗಿಲ್ಲ ನನಗೆ,
ಪಕ್ಕ ಬರ್ತೀನಿ.
ಹಾಕ್ಲಲ್ಲ ಹಾಕು.
ಬಂದೇ ಊಟದಲ್ಲ ಹೋಗಿದ್ದ ಜೊತೆ ನಿಕ್ಕತ್ತಿ ನಾನು ಬಂದು ಫ್ರೆಶ್ ಅಂತ ಬರೋಕೆ.
ಏ ಸುಮ್ಮನಿರ,
ಲೇ, ಅದೊಂದು ಲೈಟ ಅಮ್ಮ ಒಳಗೆ ಲೈಟ್ ಆಫ್ ಮಾಡಿಲ್ವಲ್ಲೋ
ಅದು ಝೀರೋ ಕಣ್ಲಾಕ. ಬಾ ಹಿಡ್ಕೊಳೆ, ಕಾಲು ತೊಳ್ಕೊಳ್ಳೋಣ.
ಅಮ್ಮ.
ಕಾಲು ತೊಳ್ಕೊತೀನಿ, ಹಿಡ್ಕೊ. ನೀನು ಕಾಲು ತೊಳ್ಕೊ.
ಇಲ್ಲಿ ಇಟ್ಬಿಟ್ಟು.
ಅಮ್ಮ, ಮೋಟು ಪಟ್ಲು ನೋಡಿ ಸಾಕು, ಬಂದ್ರು ಊಟ ಮಾಡ್ರಿ. ಇವತ್ತು ತಗೊಳ್ವಾ ಬಾಕ್ಸ್. ಕರೆಕ್ಟ್ ಆಯ್ತಾ?
ನೋಡಲಿಲ್ಲ ನಾನು, ಕರೆಕ್ಟಾಗಿ ಇರ್ಬೋದು.
ಹೊಟ್ಟೆ ಹಸ್ದೋಯ್ತು ಓಡಾಡಿ ಓಡಾಡಿ. ಬಾ ಬೇಗ ಊಟ ಮಾಡೋಣ ಮಮ್ಮಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಚಂದ್ರು ಲಾಸ್ಟಿಗೆ ನಾನು ಇನ್ನೂ ಹೊರಟೇ ಇಲ್ಲ ಬೆಂಗಳೂರಿಂದ, ಲಾಸ್ಟ್ ಟ್ರೈನ್ ಕೂಡ ಮಿಸ್ ಆಗುತ್ತೆ, ತುಂಬ ಲೇಟ್ ಆಗುತ್ತೆ ಅಂದರು ಅಂದ್ಬಿಟ್ಟು ಎಲ್ಲ ಊಟ ಎತ್ಕೊಂಡು ಅಮ್ಮನ ಮನೆಗೆ ಬಂದುಬಿಟ್ವಿ. ಬಂದು ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡ್ಬಿಟ್ಟು ಇಲ್ಲೇ ಮಲ್ಕೊಂಬಿಡ್ತೀನಿ. ಚಂದ್ರು ಬರೋದು ಲೇಟ್ ಅಲ್ವಾ, ನಾನು ಒಬ್ಬಳೇ ಹೋಗಿರಲ್ಲ, ಅವರು ಬಂದು ಇಲ್ಲೇ ಇದ್ಬಿಟ್ಟು ಇವತ್ತು ನಾಳೆ ಹೋಗೋದು ಆ ಥರ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Love you all, take care, bye bye friends.